ಯಾರನ್ನು ಕೇಳಿ ಹೆಣ್ಣಿನ ಕಡೆಯವರಿಗೆ ಮನೆಗೆ ಕರೆಸಿದ್ರಿ ಅಮ್ಮ? ಬದುಕಿನಲ್ಲಿ ಪ್ರೀತಿ ಅನ್ನೋದು ಒಬ್ಬರ ಮೇಲೆ ಆಗುವುದಕ್ಕೆ ಸಾಧ್ಯ. ನನಗೆ ಈಗಾಗಲೇ ಆ ಪ್ರೀತಿ ದಿಯಾ ಮೇಲೆ ಆಗೋಗಿದೆ. ಮದುವೆ ಅಂತ ಆಗೋದಿದ್ರೆ ಅವಳ ಜೊತೆಗೆ. ನನ್ನ ಜೀವನಕ್ಕೆ ಸಂಗಾತಿ ಅವಳು ಮಾತ್ರ. ಇನ್ಮುಂದೆ ಮದುವೆ ಹುಡುಗಿ ಅಂತ ಯಾರನ್ನಾದರೂ ಮನೆಗೆ ಕರೆಸಿದ ವಿಷಯ ಗೊತ್ತಾಯಿತು ಅಂದರೆ ನಾನು ಮನುಷ್ಯತ್ವವನ್ನು ಕಳೆದುಕೊಳ್ಳಬೇಕಾಗುತ್ತೆ. ಮನೆಗೆ ಬಂದಿದ್ದ ಅತಿಥಿಗಳ ಮುಂದೆನೇ ಮನೆಯವರ ಮೇಲೆ ಚೀರಿಬಿಟ್ಟಿದ ಆಕಾಶ್. ನೀನು ಪ್ರೀತಿ ಮಾಡ್ತಾ ಇದೀಯಾ ಅಂತ ಅವಳನ್ನು ಸೊಸೆ ಮಾಡಿಕೊಳ್ಳುವುದಕ್ಕೆ ಆಗುವುದಿಲ್ಲ ಕಣೋ. ನೀನು ಈ ಜನ್ಮದಲ್ಲಿ ಅವಳನ್ನು ಮದುವೆ ಆಗುವುದಕ್ಕೆ ನಾನು ಬಿಡುವುದಿಲ್ಲ. ಮೂರು ತಿಂಗಳಿಂದ ಹೇಳ್ತಾ ಇದ್ದೀವಿ, ಅವಳನ್ನು ಮರೆತು ನಾವು ತೋರಿಸೋ ಹುಡುಗಿಯನ್ನು ಮದುವೆ ಆಗು ಅಂತ. ನೀನು ಕೇಳ್ತಾ ಇಲ್ವಲ್ಲ? ನಿನಗಿನ್ನು ಏಳು ದಿನ ಸಮಯ ನೀಡುತ್ತೀನಿ. ಅಷ್ಟರಲ್ಲಿ ನಿನ್ನ ನಿರ್ಧಾರ ಬದಲಿಸಿ ನಾನು ತೋರಿಸೋ ಹುಡುಗಿಯನ್ನು ಒಪ್ಕೋಬೇಕು ಅಷ್ಟೇ. ಏಳು ದಿನ ಟೈಮ್ ಕೊಡ್ತೀಯ? ಅಷ್ಟರಲ್ಲಿ ಅವಳನ್ನು ಮರೆಯಬೇಕಾ ನಾನು? ಏಳು ದಿನ ಅಲ್ಲ, ಏಳು ವರ್ಷ ಕೊಟ್ಟರೂ ಕೂಡ ಅವಳನ್ನು ಮರೆಯುವುದು ನನ್ನಿಂದ ಸಾಧ್ಯವಿಲ್ಲ. ಏಳು ದಿನದಲ್ಲಿ ಮರೆಯುವುದಕ್ಕೆ ಅವಳನ್ನು ಏಳು ತಿಂಗಳಿಂದ ಪ್ರೀತಿಸ್ತಾ ಇಲ್ಲ ಅಮ್ಮ ನಾನು. ಒಂದು ವರ್ಷದಿಂದ ಪ್ರೀತಿಸಿದ ಅಣ್ಣನೇ ಅವನ ಪ್ರೀತಿ ಬಿಟ್ಟು ಕೊಡುವುದಕ್ಕೆ ತಯಾರಿರಲಿಲ್ಲ ಅಂದ ಮೇಲೆ ಹನ್ನೊಂದು ವರ್ಷದಿಂದ ಜೋಪಾನವಾಗಿ ಹೆಣೆದಿರುವ ಕನಸು ಅಮ್ಮ ನನ್ನ ಅವಳ ಪ್ರೀತಿ. ಅದನ್ನು ಹೇಗೆ ಬಿಟ್ಟುಕೊಡಲಿ? ನೀನೇನೇ ಹೇಳಿದ್ರೂ ದಿಯಾನ ಮರೆಯುವುದು ನನ್ನಿಂದ ಸಾಧ್ಯವಿಲ್ಲ ಎಂದು ಹೇಳಿ ಹೋಗುವವನನ್ನು ತಡೆದಿತ್ತು ಅವನ ಅತ್ತಿಗೆ ಸುಮಾಳ ಧ್ವನಿ. ಅವಳೇ ಬೇರೆ ಹುಡುಗನನ್ನು ಮದುವೆ ಆಗೋಕ್ಕೆ ಒಪ್ಪಿರುವಾಗ ನಿನಗೇನು ಒಪ್ಪಿಕೊಳ್ಳುವುದಕ್ಕೆ ಎಂದ ಅತ್ತಿಗೆಯನ್ನು ಕೆಕ್ಕರಿಸಿ ನೋಡಿದ ಆಕಾಶ್. ಸ್ವಂತ ತಂಗಿಯ ಜೀವನದ ಬಗ್ಗೆ ಕೂಡ ಯೋಚಿಸದೆ ನಮ್ಮಿಬ್ಬರನ್ನ ದೂರು ಮಾಡೋಕ್ಕೆ ನೀವು ಬಹಳಷ್ಟು ಪ್ರಯತ್ನಪಟ್ಟು ನನ್ನ ಕಣ್ಣಲ್ಲಿ ತುಂಬ ಕೆಳಗಿಳಿದು ಬಿಟ್ಟಿದ್ದೀರಿ ಅತ್ತಿಗೆ. ಈಗ ಅವಳು ಒಪ್ಪದೇ ಇರೋ ಮದುವೆಯನ್ನು ಒಪ್ಪಿದಾಳೆ ಅಂತ ಸುಳ್ಳು ಹೇಳಿ ಇರೋ ಸ್ವಲ್ಪ ಮರ್ಯಾದೆಯನ್ನು ಕೂಡ ಕಳ್ಕೋಬೇಡಿ. ನನ್ನ ದಿಯಾ ಏನು ಅನ್ನುವುದು ನನಗೆ ಗೊತ್ತು. ನಾನು ಅವಳನ್ನು ಎಷ್ಟು ಪ್ರೀತಿ ಮಾಡ್ತೀನೋ ಅದಕ್ಕಿಂತ ನೂರು ಪಟ್ಟು ಹೆಚ್ಚು ಅವಳು ನನ್ನನ್ನು ಪ್ರೀತಿ ಮಾಡ್ತಾಳೆ. ನಮ್ಮಿಬ್ಬರನ್ನ ದೂರು ಮಾಡೋಕ್ಕೆ ನೀವು ಹೇಳೋ ಈ ಸುಳ್ಳುಗಳು ಯಾವ ಪ್ರಭಾವವನ್ನು ಕೂಡ ಬೀರುವುದಿಲ್ಲ ಅನ್ನುವುದು ನೆನಪಿನಲ್ಲಿ ಇಟ್ಟುಕೊಳ್ಳಿ ಅತ್ತಿಗೆ. ನಮ್ಮಿಬ್ಬರನ್ನ ಬೇರೆ ಮಾಡೋಕ್ಕೆ ನಮ್ಮ ಕುಟುಂಬಗಳೇ ನಮ್ಮ ವಿರುದ್ಧ ನಿಂತಿರಬಹುದು. ನೀವು ಪ್ರತಿ ಬಾರಿ ಪ್ರಯತ್ನ ಪಟ್ಟಷ್ಟು ನಮ್ಮಿಬ್ಬರ ಪ್ರೀತಿ ಗಟ್ಟಿಯಾಗುತ್ತದೆ ಹೊರತು ಬಲಹೀನ ಆಗುವುದಿಲ್ಲ ಎಂದವ ಮತ್ತೊಂದು ಮಾತನಾಡದೆ ತನ್ನ ಕಾರ್ ಕೀ ಹಿಡಿದು ಹೊರನಡೆದ. ಅಮ್ಮ, ಅವನು ಇಷ್ಟೆಲ್ಲ ಹೇಳಿದ ಮೇಲೆ ಕೂಡ ಹಠ ಒಳ್ಳೆಯದಲ್ಲಮ್ಮ. ಅವರಿಬ್ಬರ ಮದುವೆಗೆ ಒಪ್ಪಿಕೊಂಡು ಬಿಡು. ಆಗ ಈ ಜಗಳ ಮನಸ್ತಾಪ ಯಾವುದು ಕೂಡ ಇರುವುದಿಲ್ಲ. ಎಂದಿಗೂ ತಾಳ್ಮೆ ಕಳೆದುಕೊಳ್ಳದ ತಮ್ಮ ಇಂದು ಬಂದವರ ಎದುರಿಗೆ ಒರಟಾಗಿ ಮಾತನಾಡಿದ್ದನ್ನು ನೋಡಿ ವಿಕ್ರಮ್ ತಾಯಿಯನ್ನು ಒಪ್ಪಿಸಲು ಪ್ರಯತ್ನಿಸಿದ. ಅತ್ತೆ ಒಪ್ಪಿದರೂ ಕೂಡ ನಾನು ಈ ಮದುವೆಗೆ ಒಪ್ಪುವುದಿಲ್ಲ ರೀ. ದಿಯಾ ಈ ಮನೆಗೆ ಮೂರನೆಯ ಸೊಸೆಯಾಗಿ ಬರುವುದು ನನಗೆ ಇಷ್ಟ ಇಲ್ಲ ರೀ. ಮನೆಯ ಮೂಲೆ ಮೂಲೆಗೂ ಕೇಳುವಂತೆ ಚೀರಿದಳು ಸುಮಾ. ಯಾಕೆ ಸುಮಾ ಇಷ್ಟೊಂದು ಹಠ ಮಾಡ್ತಾ ಇದೀಯಾ?
ಅವಳು ನಿನ್ನದೇ ಸ್ವಂತ ತಂಗಿ ಕಣೆ, ನಿನ್ನ ಒಡ ಹುಟ್ಟಿದವಳು. ಅವಳು ಈ ಮನೆಗೆ ಸೊಸೆಯಾಗಿ ಬಂದರೆ ಏನು ಸಮಸ್ಯೆ ನಿನಗೆ? ಹೆಂಡತಿಯ ಹಠ ಕಂಡು ರೋಸಿ ಕೇಳಿದ ವಿಕ್ರಮ್. ಎಲ್ಲದಕ್ಕೂ ಕಾರಣ ಹೇಳೋಕೆ ಆಗೋದಿಲ್ಲ ರೀ. ಅವಳು ಈ ಮನೆಗೆ ಸೊಸೆಯಾಗುವುದು ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ನನಗೆ ಅಷ್ಟೇ ಎಂದು ಸುಮಾ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ತನ್ನ ತಾಯಿಯ ಕಡೆಗೆ ತಿರುಗಿದರೆ ಅವರು ಕೂಡ ಏನನ್ನೂ ಹೇಳದೆ ಹೊರ ನಡೆದು ಬಿಟ್ಟರು. ಇಬ್ಬರು ಹೋದ ದಾರಿಯನ್ನೇ ನೋಡಿದ ವಿಕ್ರಮ್ ತಲೆಯ ಮೇಲೆ ಕೈ ಹೊತ್ತು ಕುಳಿತುಕೊಂಡ. ದಿಯಾ ಪುಟ್ಟ, ನೋಡಿಲ್ಲಿ, ಸಮಾಧಾನ ಮಾಡಿಕೊಳ್ಳೆ, ಹೀಗೆ ಅಳಬೇಡ. ಬಂದಾಗಿನಿಂದ ಒಂದೇ ಸಮನೆ ಕಣ್ಣೀರು ಹಾಕುತ್ತಿರುವವಳನ್ನು ಸಮಾಧಾನಪಡಿಸಿದ ನಿಶಾಂತ್. ಇಲ್ಲಣ್ಣ, ಆಗ್ತಾ ಇಲ್ಲ ನನ್ನಿಂದ. ಮೂರು ತಿಂಗಳಿಂದ ಮನೆಯಲ್ಲಿ ಪ್ರತಿದಿನ ಗಲಾಟೆ, ವಾದ ಎಲ್ಲ ನೋಡಿ ಸಾಕಾಗಿ ಹೋಗಿದೆ. ಇನ್ನು ನನ್ನಿಂದ ಸಾಧ್ಯವಿಲ್ಲ. ವೀಕ್ ಆಗ್ತಾ ಇದ್ದೀನೇನೋ ಅನಿಸ್ತಾ ಇದೆ ನನಗೆ. ಏನೊಂದು ಮಾತನಾಡದೆ ಎದೆಗೊರಗಿದವಳ ತಲೆ ಸವರುತ್ತಾ ನಿಂತು ಬಿಟ್ಟ ನಿಶಾಂತ್. ಯಾಕೋ ಅವನ ಬಾಯಿಯಿಂದ ಮಾತುಗಳೇ ಬರಲಿಲ್ಲ. ದಿಯಾ ಮತ್ತು ಆಕಾಶನ ಪ್ರೀತಿಯ ಬಗ್ಗೆ ಅವನಿಗಿಂತ ಚೆನ್ನಾಗಿ ಯಾರಿಗೆ ಗೊತ್ತಿರಲು ಸಾಧ್ಯ? ಅವರಿಬ್ಬರ ಪರಿಚಯ ಆದಾಗಿನಿಂದ ಇಲ್ಲಿವರೆಗೆ ನಡೆದ ಎಲ್ಲ ಘಟನೆಗಳಿಗೂ ಸಾಕ್ಷಿಯಾದವನು ಅವನು ಮಾತ್ರ. ಮೂರು ತಿಂಗಳಿಂದ ಅವರಿಬ್ಬರು ತಮ್ಮ ಪ್ರೀತಿ ಉಳಿಸಿಕೊಳ್ಳಲು ಮಾಡುತ್ತಿರುವ ಹೋರಾಟಕ್ಕೆ ಕೂಡ ಅವನೇ ಸಾಕ್ಷಿ. ದಿಯಾ ಆಕಾಶ್ ಬರುತ್ತಿರುವುದನ್ನು ನೋಡಿ ತಕ್ಷಣ ಕಣ್ಣೊರೆಸಿಕೊಂಡು ಮುಖದಲ್ಲಿ ನಗು ತಂದುಕೊಂಡಳು. ದಿಯಾ, ಅಳ್ತಾ ಇದೆಯೇನೋ? ಅವಳ ಬಳಿ ಬಂದವನೇ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಕೇಳಿದ್ದ. ಇಲ್ಲಪ್ಪ, ನಾನೇ ಕೇಳಬೇಕು. ನೀವು ನನ್ನ ಜೊತೆಗೆ ಇದ್ದಾಗ ಕಣ್ಣೀರು ಹಾಕುವುದಕ್ಕೆ ಕಾರಣವೇ ಇರುವುದಿಲ್ಲ ಅಲ್ವಾ? ನಗು ಮುಖದಲ್ಲಿ ಉತ್ತರಿಸಿದಳು ಅವಳು. ದಿಯಾ, ನಿನ್ನನ್ನು ಇವತ್ತು ನಿನ್ನೆಯಿಂದ ನೋಡ್ತಾ ಇಲ್ಲ ನಾನು. ಹನ್ನೊಂದು ವರ್ಷದಿಂದ ನೋಡ್ತಾ ಇದ್ದೀನಿ. ಬೇರೆಯವರನ್ನು ಯಾಮಾರಿಸಿದ ಹಾಗೆ ನನ್ನನ್ನು ಯಾಮಾರಿಸುವುದು ಸಾಧ್ಯವಿಲ್ಲ, ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ್ದ. ಅವನಷ್ಟು ಹೇಳಿದ್ದೇ ಅವಳ ಕಣ್ಣಿನಿಂದ ಮುತ್ತಿನಂತೆ ಪಟಪಟನೆ ಕಣ್ಣೀರು ಹೊರಬಂದವು. I can't bear it Akash, now I am getting weak. ಎಲ್ಲರೂ ಸೇರಿ ನಮ್ಮನ್ನು ದೂರ ಮಾಡ್ತಾರೆ ಅಂತ ಭಯವಾಗ್ತಾ ಇದೆ. ಅವನ ಎದೆಯೊಳಗೆ ಮುಖ ಹುದುಗಿಸಿ ಜೋರಾಗಿ ಅತ್ತಳು ಅವಳು. ಇಲ್ವೇ, ಯಾರೂ ಕೂಡ ನಮ್ಮನ್ನು ದೂರ ಮಾಡುವುದಿಲ್ಲ. ಎಷ್ಟೇ ಕಷ್ಟ ಬಂದರೂ ಕೂಡ ನಾವಿಬ್ಬರು ಒಟ್ಟಾಗಿ ಎದುರಿಸೋಣ. ನಾನಿರ್ತೀನಿ ನಿನ್ನ ಜೊತೆಗೆ. ಆದರೆ ಪ್ಲೀಸ್, ನೀನು ಈ ರೀತಿ ಕಣ್ಣೀರು ಹಾಕಬೇಡ. ನಿನ್ನ ಕಣ್ಣೀರು ನನ್ನ ವೀಕ್ ಮಾಡುತ್ತೆ. ಅವಳ ಕಣ್ಣೀರು ಒರೆಸಿ ಹೇಳಿದವನ ನೋಡಿ ಕೊಂಚ ಸಮಾಧಾನವಾದಳು ದಿಯಾ. ಸ್ನೇಹಿತರೆ, ದಿಯಾ ಮತ್ತು ಆಕಾಶ್ನ ಪ್ರೀತಿ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ಕೇಳಿ.